ಓಣಿ ಒಳಗ ಒಬ್ಬ ಬ್ರಾಹ್ಮಣ ಇದ್ದಾನಲ್ಲ. ಮುಸಲಮಾನರ ಓಣಿ ಒಳಗ ಒಬ್ಬ ಬ್ರಾಹ್ಮಣ ಇದ್ದಾನಲ್ಲ. ಅವನ ಹೊಟ್ಟಿಲೆಯನ್ನ ಮಗಳ ಸೂರ್ಯನ ಚಲುವಿಗೆ ಹುಟ್ಟಾಳಲ್ಲ.
ಅವನ ಹೊಟ್ಟೆಲೆ ಯಾನ ಮಗಳ ಸೂರ್ಯನ ಚಲುವಿಕೆ ಹುಟ್ಟಾಳಲ್ಲ.
ಅವನ ಹೊಟ್ಟಿಲೆಯನ್ನ ಮಗಳ ಸೂರ್ಯನ ಚಲುವಿಗೆ ಹುಟ್ಟಾಳಲ್ಲ.
ಮುಸಲಮಾನರ ಓಣಿ ಒಳಗ ಒಬ್ಬ ಬ್ರಾಹ್ಮಣ ಇದ್ದಾನಲ್ಲ. ಮುಸಲಮಾನರ ಓಣಿ ಒಳಗ ಒಬ್ಬ ಬ್ರಾಹ್ಮಣ ಇದ್ದಾನಲ್ಲ. ಅವನ ಹೊಟ್ಟೆಲೆ ಯಾನ ಮಗಳ ಸೂರ್ಯನ ಚಲುವಿಕೆ ಹುಟ್ಟಾಳಲ್ಲ.
ಅವನ ಹೊಟ್ಟಿಲೆಯನ್ನ ಮಗಳ ಸೂರ್ಯನ ಚಲುವಿಗೆ ಹುಟ್ಟಾಳಲ್ಲ.
ಅವನ ಹೊಟ್ಟೆಲೆ ಯಾನ ಮಗಳ ಸೂರ್ಯನ ಚಲುವಿಕೆ ಹುಟ್ಟಾಳಲ್ಲ.
ಮುಸಲಮಾನರ ಹುಡುಗರ ಒಳಗ ಚಿಕ್ಕನ ನೋಡಿ ಆಡಲಲ್ಲ. ಮುಸಲಮಾನರ ಹುಡುಗರ ಒಳಗ ಚಿಕ್ಕನ ನೋಡಿ ಆಡಲಲ್ಲ. ಅವಳ ಬಾಯಲ್ಲಿ ಅಭ್ಯಾಸ ಬರುತ್ತೆ, ಬಿಸ್ಮಿಲ್ಲ ಎಂಬುದು ಕಲ್ತಾಳಲ್ಲ.
ಆಕೆಯ ಬಾಯಲ್ಲಿ ಅಭ್ಯಾಸ ಬರುತ್ತೆ, ಬಿಸ್ಮಿಲ್ಲ ಎಂಬುದು ಕಲ್ತಾಳಲ್ಲ.
ಆಕೆಯ ಬಾಯಲ್ಲಿ ಅಭ್ಯಾಸ ಬರುತ್ತೆ, ಬಿಸ್ಮಿಲ್ಲ ಎಂಬುದು ಕಲ್ತಾಳಲ್ಲ.
ಆಕೆಯ ಬಾಯಲ್ಲಿ ಅಭ್ಯಾಸ ಬರುತ್ತೆ, ಬಿಸ್ಮಿಲ್ಲ ಎಂಬುದು ಕಲ್ತಾಳಲ್ಲ.
ಅವನ ಮಗಳ ಪ್ರಾಯಕ್ಕ ಬಂದಾಗ ಮದವಿ ಮಾಡಿ ಕೊಟ್ಟಾರಲ್ಲ. ಬ್ರಾಹ್ಮಣ ಮಗಳ ಪ್ರಾಯಕ್ಕ ಬಂದಾಗ ಮದವಿ ಮಾಡಿ ಕೊಟ್ಟಾರಲ್ಲ. ನೇಮಕಾರ ಉರಿಯ ತುಂಬಿ ಮಸಿನ ಕರ್ಕೊಂಡ ಹೋದಾರಲ್ಲ.
ನೇಮ ಕಾರ್ಯ ಉಡಿಯ ತುಂಬಿ ಸೊಸಿನ ಕರ್ಕೊಂಡ ಹೋಗ್ಯಾರಲ್ಲ.
ನೇಮಕಾರ ಉಳಿಯ ತುಂಬಿ ಸೊಸಿನ ಕರ್ಕೊಂಡ ಹೋದಾರಲ್ಲ.
ಮುಸಲಮಾನರ ಓಣಿ ಒಳಗ ಒಬ್ಬ ಬ್ರಾಹ್ಮಣ ಇದ್ದನಲ್ಲ. ಮುಸಲಮಾನರ ಓಣಿ ಒಳಗ ಒಬ್ಬ ಬ್ರಾಹ್ಮಣ ಇದ್ದನಲ್ಲ. ಅವನ ಹೊಟ್ಟೆಲೆ ಹೆಣ್ಣ ಮಗಳ ಸೂರ್ಯನ ಚಲುವಿಕೆ ಹೊಟ್ಟಾಳಲ್ಲ.
ಅವನ ಹೊಟ್ಟಿಲೆ ಹೆಣ್ಣ ಮಗಳ ಸೂರ್ಯನ ಚಲುವಿಗೆ ಹೊಟ್ಟಾಳಲ್ಲ.
ಅವನ ಹೊಟ್ಟೆಲೆ ಹೆಣ್ಣ ಮಗಳ ಸೂರ್ಯನ ಚಲುವಿಕೆ ಹುಟ್ಟಾಳಲ್ಲ.
ಕುಂತಲ್ಲೇ ಬಿಸ್ಮಿಲ್ಲ, ನಿಂತಲ್ಲೇ ಬಿಸ್ಮಿಲ್ಲ, ಆತಿ ಮಾವರು ಕೇಳಾರಲ್ಲ. ಕುಂತಲ್ಲೇ ಬಿಸ್ಮಿಲ್ಲ, ನಿಂತಲ್ಲೇ ಬಿಸ್ಮಿಲ್ಲ, ಆತಿ ಮಾವರು ಕೇಳಾರಲ್ಲ. ಈಗ ಬಿದ್ದರ ಮಾನ್ಯ ಒಳಗ ಮಾನ ಬರು ಕಳಲ್ಲ.
ಬೇಗ ಬಿದ್ದರ ಮಂದಿ ಒಳಗ ಮಾನ ಬರೋ ಕಳದಾಳಲ್ಲ.
ಬೀಗ ಬಿದ್ದರ ಮಂದಿ ಒಳಗ ಮಾನ ಬರೋ ಕಳದಾಳಲ್ಲ.
ಬೇಗ ಬಿದ್ದರ ಮಂದಿ ಒಳಗ ಮಾನ ಬರೋ ಕಳದಾಳಲ್ಲ.
ಸೊಸಿನ ಕರದ ಮಾವ ಹೇಳ್ತಾನ ಸಂಗಲ. ಸೊಸಿನ ಕರದ ಮಾವ ಹೇಳ್ತಾನ ಬಿಸ್ಮಿಲ್ಲ ಎಂಬುದು ಬಿಡ್ಬೇಕಲ್ಲ. ಬಿಸ್ಮಿಲ್ಲ ಎಂಬುದು ಶಬ್ದ ಬಿಟ್ಟು ನಮ್ ದೇವರ ಸ್ಮರಣೆ ಮಾಡ್ಬೇಕಲ್ಲ.
ಬಿಸ್ಮಿಲ್ಲ ಎಂಬುದು ಶಬ್ದ ಬೇಟ, ನಮ್ ದೇವರ ಸ್ಮರಣೆ ಮಾಡ್ಬೇಕಲ್ಲ.
ಬಿಸ್ಮಿಲ್ಲ ಎಂಬುದು ಶಬ್ದ ಬಿಟ್ಟು ನಮ್ ದೇವರ ಸ್ಮರಣೆ ಮಾಡ್ಬೇಕಲ್ಲ.
ಮುಸಲಮಾನರ ಓಣಿ ಒಳಗ ಒಬ್ಬ ಬ್ರಾಹ್ಮಣ ಇದ್ದಾನಲ್ಲ. ಮುಸಲಮಾನರ ಓಣಿ ಒಳಗ ಒಬ್ಬ ಬ್ರಾಹ್ಮಣ ಇದ್ದಾನಲ್ಲ. ಅವನ ಹೊಟ್ಟೆಲೆ ಹೆಣ್ಣ ಮಗಳ ಸೂರ್ಯನ ಚಲುವಿಕೆ ಹುಟ್ಟಾಳಲ್ಲ.
ಅವನ ಹೊಟ್ಟಿಲೆ ಹೆಣ್ಣ ಮಗಳ ಸೂರ್ಯನ ಚೆಲುವಿಗೆ ಹುಟ್ಟಾಳಲ್ಲ.
ಅವನ ಹೊಟ್ಟೆಲೆ ಹೆಣ್ಣ ಮಗಳ ಸೂರ್ಯನ ಚಲುವಿಕೆ ಹುಟ್ಟಾಳಲ್ಲ.
ಸೊಸಿನ ಕೊರಗ ಮಗಳ ತವಾಳರ ಅತ್ತೆ ಮಾವರು ಮಾಡ್ಯಾರಲ್ಲ. ಸೊಸಿನ ಕೊರಗ ಮಗಳ ತವಾಳದ ಅತ್ತೆ ಮಾವರು ಮಾಡ್ಯಾರಲ್ಲ. ನಾಗರ ಹಾವನ್ನು ಹೇಳದ ತಂದ ತಂದವರ ಕೊರಳಲ್ಲಿ ಹಾಕ್ಯಾರಲ್ಲ.
ನಾಗರ ಹಾವನ್ನು ಹಿಡದ ತಂದ ತಂದವರ ಕೊರದಲ್ಲಿ ಹಾಕ್ಯಾರಲ್ಲ.
ನಾಗರ ಹಾವನ್ನು ಹೇಳದ ತಂದ ತಂದವರ ಕೊರಳಲ್ಲಿ ಹಾಕ್ಯಾರಲ್ಲ.
ನಾಗರ ಹಾವನ್ನು ತಂದ ತಂದ ತಂದವರ ಕೊರದಲ್ಲಿ ಹಾಕ್ಯಾರಲ್ಲ.
ಸೊಸಿನ ಕರದ ಮಾವ ಹೇಳ್ತಾನ ರಂಗ ಗಂಡಸು ಇದ್ದಂಗಲ್ಲ. ಸೊಸಿನ ಕರದ ಮಾವ ಹೇಳ್ತಾನ ರಂಗ ಗಂಡಸು ಇದ್ದಂಗಲ್ಲ. ಒಳಗ ಒಳಗ ನಚ್ಕೊಡೆ ಇರೋದು ಹೋಗಿ ನೀನು ತರ್ಬೇಕಲ್ಲ.
ಒಳದ ಒಳಗ ನಸುಳಿಯೋದು ಹೋಗಿ ನೀವು ತರಬೇಕಲ್ಲ.
ಒಳದ ಒಳಗ ನಚ್ಕೊಡೆ ಇರೋದು ಹೋಗಿ ನೀನು ತರ್ಬೇಕಲ್ಲ.
ಮುಸಲಮಾನರ ಓಣಿ ಒಳಗ ಒಬ್ಬ ಬ್ರಾಹ್ಮಣ ಇದ್ದಾನಲ್ಲ. ಮುಸಲಮಾನರ ಓಣಿ ಒಳಗ ಒಬ್ಬ ಬ್ರಾಹ್ಮಣ ಇದ್ದಾನಲ್ಲ. ಅವನ ಹೊಟ್ಟೆಲೆ ಹೆಣ್ಣ ಮಗಳ ಸೂರ್ಯನ ಚಲುವಿಕೆ ಹುಟ್ಟಾಳಲ್ಲ.
ಅವನ ಹೊಟ್ಟಿಲೆ ಹೆಣ್ಣ ಮಗಳ ಸೂರ್ಯನ ಚೆಲುವಿಗೆ ಹುಟ್ಟಾಳಲ್ಲ.
ಅವನ ಹೊಟ್ಟೆಲೆ ಹೆಣ್ಣ ಮಗಳು ಸೂರ್ಯನ ಚಲುವಿಕೆ ಹುಟ್ಟಾಳಲ್ಲ.
ಬಿಸ್ಮಿಲ್ಲ ಎನ್ನುತ್ತ ಬಿರಿ ಬೇರೆ ಹೋಗಿ ಕೊಳದ ಬಾಯಿ ತಗದಾಳಲ್ಲ. ಬಿಸ್ಮಿಲ್ಲ ಎನ್ನುತ್ತ ಬಿರಿ ಬೇರೆ ಹೋಗಿ ಕೊಳದ ಬಾಯಿ ತಗದಾಳಲ್ಲ. ಬಿಸ್ಮಿಲ್ಲ ಎನ್ನುತ್ತ ಕೈಯ ಹಾಕಿ ಅವ ತುಂಬಿ ಅವಳು ನಿಂತಾಳಲ್ಲ.
ಬಿಸ್ಮಿಲ್ಲ ಅಂಬುದು ಕೈಯ ಹಾಕಿ ಯಾವ ತುಂಬಿ ಅವಳು ನಿಂತಾಳಲ್ಲ.
ಬಿಸ್ಮಿಲ್ಲ ಎನ್ನುತ್ತ ಕೈಯ ಹಾಕಿ ಯಾವ ತುಂಬಿ ಅವರ ನಿಂತಾಳಲ್ಲ.
ಬಿಸ್ಮಿಲ್ಲಾ ಅಂಬುದು ಕೈಯ ಹಾಕಿ ಯಾವ ತುಂಬಿ ಅವಳು ನಿಂತಾಳಲ್ಲ.
ಅತ್ತಿ ಮಾವರ ಕರದ ಕೆಸರ ಈಗನ ಸುದಿಗ ನೋಡಾರಲ್ಲ. ಅತ್ತಿ ಮಾವರ ಕರದ ಕೆಸರ ಈಗನ ಸುದಿಗ ನೋಡ್ಯಾರಲ್ಲ. ಮುಸಲಮಾನರ ದೇವರು ಶ್ರೇಷ್ಠ ತಮ್ಮ ಮನಸ್ಸಿಗೆ ತಿಳಿದಾರಲ್ಲ.
ಮುಸಲ್ಮಾನರ ದೇವರ ಶ್ರೇಷ್ಠ ತಮ್ಮ ಮನಸ್ಸಿಗೆ ತಿಳಿದಾರಲ್ಲ.
ಮುಸಲಮಾನರ ದೇವರ ಶ್ರೇಷ್ಠ ತಮ್ಮ ಮನಸ್ಸಿಗೆ ತಿಳಿದಾರಲ್ಲ.
ಮುಸಲ್ಮಾನರ ಓಣಿ ಒಳಗ ಒಬ್ಬ ಬ್ರಾಹ್ಮಣ ಇದ್ದಾನಲ್ಲ. ಮುಸಲ್ಮಾನರ ಓಣಿ ಒ- ಒಬ್ಬ ಬ್ರಾಹ್ಮಣ ಇದ್ದಾನಲ್ಲ. ಅವ.